ಟಾಪ್ 1 ಜೀ ಕನ್ನಡದಲ್ಲಿ ಸೀರಿಯಲ್ ಆಗಿ ಬರ್ತಿರೋದು ಅಂದರೆ ಅದು ಲಕ್ಷ್ಮೀ ನಿವಾಸ ಅಂತಲೂ ಕೂಡ ಹೇಳ್ಬೋದು. TRP ಸ್ಥಾನದಲ್ಲಿ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಂಥ ಸೀರಿಯಲ್ನಲ್ಲಿ ಇದೀಗ ಅಭಿಮಾನಿಗಳಿಗೆ ದೊಡ್ಡ ಆಘಾತದ ಸುದ್ದಿ ಎದುರಾಗಿದೆ. ಹೌದು, ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾನು ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದರೆ ಏನಾಯ್ತು ಇವರಿಗೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಜೀ ಕನ್ನಡದಲ್ಲಿ ಒಂದರ ಒಂದು ಸೀರಿಯಲ್ಗಳು TRP number 1 ಸ್ಥಾನವನ್ನು ಕಾಯ್ದಿರಿಸಿಕೊಡುತ್ತೆ. ಇನ್ನು ಕಲರ್ಸ್ ಕನ್ನಡ ಮತ್ತು ಜೀ ಕನ್ನಡದಲ್ಲಿ ರೇಸ್ನಲ್ಲಿ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಳ್ತಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಇದೇ ಸಾಲಿನಲ್ಲಿ ಕಲರ್ಸ್ ಕನ್ನಡ ಕೂಡ ಈ ಬಾರಿ ನಂಬರ್ 1 ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದ್ದು ತಪ್ಪಾಗಲ್ಲ. ಇನ್ನು ಜೀ ಕನ್ನಡದಲ್ಲಿ ಲಕ್ಷ್ಮೀ ನಿವಾಸ ನಂಬರ್ 1 ಸ್ಥಾನವನ್ನು ಕೂಡ ಈಗ ಕಾಯ್ದಿರಿಸಿಕೊಂಡಿದೆ. ಈ ಇದೇ ಸಾಲಿನಲ್ಲಿ ಅಭಿಮಾನಿಗಳು ದೊಡ್ಡ ಆಘಾತ ಸುದ್ದಿ ಬಂದಿದೆ ಅಂತ ಹೇಳ್ಬೋದು. ಹೌದು, ಜಯಂತ್ ಸೈಕೋ ರೀತಿಯಲ್ಲಿ ಆಡ್ತಾ ಹೆಂಡತಿ ಮೇಲೆ ಸಾಕಷ್ಟು ಅನುಮಾನವನ್ನು ಪಡುತ್ತಾ ಇಲ್ಲ ಸಲದನ್ನೆಲ್ಲ ಮಾಡ್ತಾ ಇರ್ತಾನೆ. ಈಗ ಇದನ್ನು ನೋಡಿದಂಥ ಸಾಕಷ್ಟು ಜನ ಈ ಜಯಂತನ ಪಾತ್ರನ ಅಂತ್ಯ ಮಾಡಿಬಿಡಿ ಅಂತಲೂ ಕೂಡ ಹೇಳಿದ್ದು ಉಂಟು. ಈಗ ಇದೇ ಸಾಲಿನಲ್ಲಿ ಜಾನು ಪಾತ್ರವನ್ನು ಚಂದನ ಅವರು ಮಾಡ್ತಿದ್ರು. ಸದ್ಯ ಈಗ ಹೀರೋಯಿನ್ ಬದಲಾವಣೆ ಬರ್ತಾ ಆಗ್ತದೆ. ಹೌದು, ಜಾನು ಏನಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಜಾನು ಪಾತ್ರಕ್ಕೆ ಈಗ ಬೇರೆಯೊಬ್ಬರು ನಾಯಕಿ ನಟಿ ಬರ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಮುಂದಿನ ಸೋಮವಾರದಿಂದನೇ ಈ ಎಪಿಸೋಡ್ನಲ್ಲಿ ಹೊಸ ನಾಯಕಿ ಬರಲಿದ್ದಾರೆ. ಇನ್ನು ಚಂದನ ಅವರು ಯಾಕೆ ಬರ್ತಾರೆ ಅಂತಂದರೆ ಈಗ ಹೋದ ವಾರ ತನ ಅವ್ರದ್ದು ಎಂಗೇಜ್ಮೆಂಟ್ ಕೂಡ ಆಗಿದೆ. ಇನ್ನು ಫಾರಿನ್ನಲ್ಲಿ ಆಸ್ಟ್ರೇಲಿಯಾದ ಟೆಕ್ಕಿ ಜೊತೆ ಅವ್ರದ್ದು ಮದುವೆನೂ ಕೂಡ ಆಗ್ತದೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಸೀರಿಯಲ್ನಲ್ಲಿ ಜಾನು ಪಾತ್ರಧಾರಿ ಚಂದನ ಏನಿಲ್ಲ ಅಂತಲೇ ಹೇಳ್ಬೋದು.